ಗ್ಯಾರಂಟಿ ಬರ್ತಾಯ್ತಾ ನಿಮಗೆ?
ಹ್ಞೂ ಬರ್ತೈತೆ ರೀ.
ಯೂಸ್ ಆಗ್ತಿದೆಯಾ?
ಹ್ಞೂ
ಎರಡು ಸಾವಿರ ರೂಪಾಯಿ ಬಂತಾ?
ಹ್ಞೂ ರೀ, ಬರ್ತೈತಿ.
ಯೂಸ್ ಆಗಿದೆಯಾ?
ಹ್ಞೂ ರೀ.
ಯಾವ ಥರ ಯೂಸ್ ಆಗ್ಬಿಟ್ಟಿದೆ? ಯಾವ ಥರ ಅನುಕೂಲ ಆಗ್ಬಿಟ್ಟಿದೆ ನಿಮಗೆ?
ಹ್ಞೂ ಮನೆ ಕಷ್ಟ ಇರ್ತೈತೆ ರೀ, ಮನೆ ನಡ್ಕೊಂಡು ಹೋಕೈತೆ ರೀ. ಒಂದೊಂದು ಟೈಮ ದುಡಿಮೆ ಇರ್ತೈತಿ, ಒಂದೊಂದು ಟೈಮ್ ದುಡಿಮೆ ಇರಲ್ಲ, ಬರ್ತೈತಿ.
ಹ್ಞೂ. Free bus, current?
Current free ಐತ್ರಿ, ಬಸ್ಸುನು ಫ್ರೀ ಐತಿ. ಮನೆಯವ್ರು ನಮ್ಮ ಮನೆಯವ್ರಿಗೆ ಬಾಯಿಲ್ಲ, ನಮ್ಮ ಮಗುಂದು ಬಾಯಿಲ್ಲ.
ಹ್ಞೂ
ಒಟ್ಟು ಏನ್ರಿಪ್ಪ ಬಡಬಗ್ರು, ಒಬ್ಬರು ಹೊಲ ಇಲ್ದರ್ ಇರ್ತಾರೆ, ಮನೆ ಇಲ್ದರ್ ಇರ್ತಾರೆ.
ಹ್ಞೂ
ಕಂಟಿನ್ಯೂ ಮಾಡಿದರೂ ಚಿಂತೆನೇ ಇಲ್ಲ.
ಹ್ಞೂ ಕಂಟಿನ್ಯೂ ಮಾಡಬೇಕು, ಮಾಡಿದ್ರೆ ಒಳ್ಳೆಯದು.
ಈ ಮಾಡಿದರೂ ಒಳ್ಳೇದು ರೀ.
ಹ್ಞೂ
ಹ್ಞೂ ಈ ಮುದುಕ ಮುದುಕಿಗೆ ಆಸರ್ಕತ್ರಿ ಅರವತ್ತು ವರ್ಷದವ್ರಿಗೆ.
ಹ್ಞೂ
ಪಾಪ ಅವರು ಜೀವನ ಈಗ ಒಬ್ಬೊಬ್ರು ಗಂಡು ಮಕ್ಳು ನೋಡ್ಕೊಂತಾರೆ, ಒಬ್ಬೊಬ್ರು ನೋಡ್ಕೊಳಂಗಿಲ್ಲ. ಹೆಣ್ಮಕ್ಳು ಕಂಟಿನ್ಯೂ ನೋಡ್ಕೊಳಕ್ಕೆ ಆಗಲ್ಲಲ್ಲ ರೀ.
ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
ಯಜಮಾನ್ರು ಕಾಂಕ್ರೀಟ್ಗೆ ಹೋಕ್ಕಾರ.
ಹ್ಞೂ.
ಹ್ಞೂ
ಮಕ್ಕಳು?
ಮಕ್ ಮಗ ರೀ, ಮಗಳು ಒಂದು.
ಹ್ಞೂ ಹ್ಞೂ ಅನುಕೂಲ ಆಗೈತೆ.
ಹ್ಞೂ ಅನುಕೂಲ ಆಗೈತೆ ರೀ. ಅದೇ ಒಂದು ಬಂದ್ರೆ ಮನ್ತ್ಯಾನ ನೋಡ್ಕೊಂಡು ಹೋಕ್ಕಿರ್ತಾರೆ. ಮತ್ತು ಅದು ಬರಲಿಲ್ಲ ಅಂದ್ರೆ ಕಾಯ್ ಅವ್ರಿಗೆ ಹೊಟ್ಟಿಗೆ ಊಟಿಲ್ಲ. ಮತ್ತು ಅದ್ರಲ್ಲಿದ್ದ ಒಟ್ಟು ಸೌಲಭ್ಯ ಅನುಕೂಲ ಆಗೈತೆ ರೀ, ಇಲ್ಲ ಅನ್ನಂಗಿಲ್ಲ, ಅನುಕೂಲ ಆಗೈತಿ. ದುಡ್ಕೊಂಡು ತಿನ್ನೋರಿಗೆ ಎಲ್ಲಾರ ಕೈಕಾಲಾಗ ಶಕ್ತಿ, ಎಲ್ಲಾರ ದುಡ್ಕೊಂಡಾರ ತಿಂತಾರೆ. ಅಂಥವ್ರಿಗೆ ಜೀವನ ಯಾರು ನೋಡ್ಬೇಕು ರೀ? ಆಕತಿ.
ತಿಂದು ಸುಮ್ಮನೆ ಕೂರಬಾರ್ದು ಅಂತ ಹೇಳಿದ್ರಿ ನೀವು.
ಹೌದು ರೀ, ಮತ್ತು ತಿಂದಿದ್ದು ಸ್ವಾರ್ಥಕ್ಕಾಗಲ್ಲ. ಏನಾಕತ್ರಿ ಅದು? ಆಗಂಗಿಲ್ಲ. ಅವರು ನಮಗೆ ನಮ್ಗೆ ಅವ್ರು ಆಸರೆ ಅದಾರಂದ್ರೆ ಅವ್ರಿಗೆ ನಾವು ಆಸರೆ ಮಾಡೋಣಲ್ಲ ರೀ.